ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ವಿಭಿನ್ನವಾದ ಸಂಸ್ಕೃತಿ, ಆಚಾರ ವಿಚಾರ, ಭಾಷೆ, ಸೌಜನ್ಯತೆಯ ನಾಡು ಎಂದೇ ಖ್ಯಾತವಾಗಿರೋದಂದ್ರೆ ದಕ್ಷಿಣ ಕರಾವಳಿ ಮಂಗಳೂರು. ಅಲ್ಲಿ ವಾತಾವರಣ ನೋಡೋಕೆ ಎಷ್ಟು ಸುಂದರವೋ ಆ ಪ್ರದೇಶದ ಪೌರಾಣಿಕ ಇತಿಹಾಸ ಕೂಡ ಅಜರಾಮರವೇ. ದೇವಾನು ದೇವತೆಗಳಿಂದಿಡಿದು ಮಹಾನ್ ರಾಜಾದಿ ರಾಜರವರೆಗೂ ಮೆಟ್ಟಿದ ನೆಲೆವೀಡು ಮಂಗಳೂರು. ಹೊರರಾಜ್ಯ ಹೊರದೇಶಗಳಿಗೆ ಸಂಪರ್ಕ ಕಲ್ಪಿಸುವ ದ್ವೀಪ ಜಿಲ್ಲೆ ಅಂದರೆ ಮಂಗಳೂರು. ಹೀಗೆ ಹೇಳ್ತಾ ಹೋದರೆ ಬಹುಶಃ ಮಂಗಳೂರಿನ ಸೊಬಗನ್ನ ವಿವರಿಸುವುದಕ್ಕೆ ಅಸಾಧ್ಯ. ಅಷ್ಟರ ಮಟ್ಟಿಗೆ ದೇಶ ವಿದೇಶಗಳಲ್ಲಿ ಮಾತ್ರವಲ್ಲ, ಇಡೀ ಭೂಮಿಯ ಬಹುಪಾಲು ರಾಷ್ಟ್ರಗಳಿಗೆ ಮಂಗಳೂರು ಅಂದರೆ ಗೊತ್ತಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಹೇಳೋಕೆ ಹೊರಟಿರೋದು ಮಂಗಳೂರಿನ ಪುರಾತನ ಇತಿಹಾಸವನ್ನು ಸಾರುತ್ತಿರುವ ಸಹಸ್ರಾರು ವರ್ಷಗಳ ಅತಿ ಪ್ರಾಚೀನ ದೇವಾಲಯದ ಬಗ್ಗೆ. ಬಹುಶಃ ಮಂಗಳೂರು ನಿಂತಿರೋದು ಕದ್ರಿ ಮಂಜುನಾಥನ ಮಹಿಮೆಯಿಂದ ಹಾಗೂ ಮಹಾನ್ ಶಕ್ತಿಪೀಠವಾದ ಸಾಕ್ಷಾತ್ ಸತೀದೇವಿಯೇ ಮಂಗಳಾದೇವಿಯಾಗಿ ನೆಲೆಸಿದ್ರಿಂದ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬನ್ನಿ ಹಾಗಿದ್ರೆ ಆ ಶಕ್ತಿಪೀಠದ ಇತಿಹಾಸ, ಪೌರಾಣಿಕ ಹಿನ್ನೆಲೆ ಹಾಗೂ ಪ್ರಾಚೀನ ದಂತಕಥೆಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಂಗಳೂರು ಎಂಬ ಹೆಸರು ಬರುವುದಕ್ಕೆ ಮೂಲ ಕಾರಣವೇ ತಾಯಿ ಮಂಗಳಾದೇವಿ ನೆಲೆಸಿರೋದ್ರಿಂದಲೇ. ಈ ದೇವಾಲಯದ ಇತಿಹಾಸವನ್ನ ಕೆದಕಿದ್ರೆ ಈ ದೇವಾಲಯವನ್ನ 10ನೇ ಶತಮಾನದ ರಾಜಕುಮಾರಿ ಮಲಬಾರ್ ಮಂಗಳೆಯ ಸ್ಮರಣಾರ್ಥ ನಿರ್ಮಿಸಲಾಗಿದೆ. ಮಂಗಳೆಯನ್ನ ಶಕ್ತಿ ದೇವತೆಯಾಗಿ ಆರಾಧಿಸಲಾಗ್ತಿದೆ. ನವರಾತ್ರಿಯಲ್ಲಿ 9 ದಿನಗಳ ಕಾಲ ಇಲ್ಲಿ ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ಇತಿಹಾಸದ ಬಗ್ಗೆ ಗಮನಿಸಿದ್ರೆ ವೀರಬಾಹು ತುಳುನಾಡಿನ ರಾಜ. ಅವನಿಗೆ ಮುಪ್ಪು ಆವರಿಸಿದಾಗ ಕುಲಗುರು ಭಾರದ್ವಾಜರ ಅಪ್ಪಣೆಯಂತೆ ರಾಜ್ಯಭಾರವನ್ನ ಬಂಗರಾಜನಿಗೆ ಒಪ್ಪಿಸ್ತಾನೆ. ವೀರಬಾಹುವಿಗೆ ಮಕ್ಕಳಿರೋದಿಲ್ಲ. ಹಾಗಾಗಿ ಎಲ್ಲ ಹೊಣೆಗಾರಿಕೆಯಿಂದ ಮುಕ್ತನಾದ ಬಳಿಕ ಆತ ಏಕಾಂತಕ್ಕೆ ತೆರಳುತ್ತಾನೆ. ಇತ್ತ ಬಂಗರಾಜನು ವೀರಬಾಹುವಿಗೆ ಸಮರ್ಥ ಉತ್ತರಾಧಿಕಾರಿ ಎನಿಸ್ತಾನೆ. ಅವನಿಂದ ಸಾಮ್ರಾಜ್ಯಕ್ಕೆ ಕೀರ್ತಿ ಹಾಗೂ ವೈಭವ ಬರುತ್ತೆ. ಒಂದು ದಿನ ಆತನ ಕನಸಿನಲ್ಲಿ ಮಂಗಳಾದೇವಿ ಕಾಣಿಸಿಕೊಳ್ತಾಳೆ. ನೇತ್ರಾವತಿ ಮತ್ತು ಫಲ್ಗುಣಿ ನದಿ ಸಂಗಮವಾಗುವ ಸ್ಥಳದಲ್ಲಿ ಒಂದು ದಿಣ್ಣೆ ಇದ್ದು ಅಲ್ಲಿ ದೇವಾಲಯವೊಂದರ ಅವಶೇಷಗಳಿವೆ ಎಂದು ಬಂಗರಾಜನಿಗೆ ಮಾಹಿತಿ ನೀಡ್ತಾಳೆ. ಆ ಅವಶೇಷಗಳಿಂದ ಶಿವಶಕ್ತಿಲಿಂಗ ಮತ್ತು ಧಾರಾಪಾತ್ರೆಗಳನ್ನು ಹೊರತೆಗೆದು ಹೊಸದಾಗಿ ಕಟ್ಟಿದ ದೇವಾಲಯದಲ್ಲಿ ಪ್ರತಿಷ್ಠಾಪಿಸುವಂತೆ ದೇವಿ ಸೂಚಿಸ್ತಾಳೆ. ದೇವಾಲಯದ ನಿತ್ಯ ಪೂಜೆಗೆ ವ್ಯವಸ್ಥೆ ಮಾಡು, ಇದರಿಂದ ಕೀರ್ತಿ ಹಾಗೂ ಸಂತೋಷ ಹೆಚ್ಚುತ್ತೆ ಎಂದು ಅಭಯ ನೀಡ್ತಾಳೆ. ಈ ವಿಚಾರದಲ್ಲಿ ಸ್ವಂತ ನಿರ್ಧಾರ ತೆಗೆದುಕೊಳ್ಳಲು ವಿಫಲನಾಗುವ ಬಂಗರಾಜ ಕುಲಗುರು ಭಾರದ್ವಾಜರ ಸಲಹೆ ಕೇಳ್ತಾನೆ. ಇದರಿಂದ ಸಂತುಷ್ಟಗೊಂಡ ಭಾರದ್ವಾಜರು ದೇವಿಯ ಆದೇಶ ಪಾಲಿಸುವಂತೆ ಸಲಹೆ ನೀಡ್ತಾರೆ. ಭಾರದ್ವಾಜರಿಂದ ಈ ಸ್ಥಳದ ಚರಿತ್ರೆಯ ಜೊತೆಗೆ ವಿಕಾಸಿನಿ, ಅಂಧಕಾಸುರ ಮತ್ತು ಪರಶುರಾಮರ ಕತೆ ಕೇಳಿ ತಿಳಿದುಕೊಳ್ಳುವ ಬಂಗರಾಜ ಕನಸಿನಲ್ಲಿ ಮಂಗಳಾದೇವಿಯು ಸೂಚಿಸಿದಂತೆ ನಡೆದುಕೊಳ್ಳಲು ನಿರ್ಧರಿಸ್ತಾನೆ.
ಅದೇ ರೀತಿ ಸುಂದರ ದೇವಾಲಯ ನಿರ್ಮಾಣಗೊಳ್ಳುತ್ತೆ. ಶಿವಶಕ್ತಿಯರನ್ನ ಸಂಕೇತಿಸುವ ಶಿವಲಿಂಗ ಮತ್ತು ಧಾರಾಪಾತ್ರೆಯನ್ನ ಪ್ರತಿಷ್ಠಾಪಿಸಲಾಗುತ್ತೆ. ದೇವಾಲಯದ ದಿವ್ಯ ಪ್ರಭೆ ಸುತ್ತಮುತ್ತಲಿನ ಸಾತ್ವಿಕ ಜನರನ್ನ ಸೆಳೆಯುತ್ತೆ. ಕಾಲಾನಂತರದಲ್ಲಿ ಜೀರ್ಣಾವಸ್ಥೆಯಲ್ಲಿದ್ದ ಈ ದೇವಾಲಯವನ್ನ ನಾಥ ಪಂಥದ ಋಷಿಗಳಾದ ಮತ್ಸ್ಯೇಂದ್ರನಾಥ ಮತ್ತು ಗೋರಖನಾಥರ ಮಾರ್ಗದರ್ಶನದಲ್ಲಿ ಕುಂದವರ್ಮನು ನವೀಕರಿಸ್ತಾನೆ. ಕುಂದವರ್ಮನು ತುಳುನಾಡನ್ನ ಆಳಿದ ಅತ್ಯಂತ ಪ್ರಸಿದ್ಧನಾದ ಆಳುಪ ದೊರೆ. ಆ ಕಾಲದಲ್ಲಿ ಇಬ್ಬರು ಸಾಧುಗಳಾದ ಮತ್ಸ್ಯೇಂದ್ರನಾಥ ಮತ್ತು ಗೋರಖನಾಥ ನೇಪಾಳದಿಂದ ಆಗಮಿಸ್ತಾರೆ. ಅವರು ನೇತ್ರಾವತಿ ನದಿಯನ್ನ ದಾಟಿದ ಸ್ಥಳ ಗೋರಖ ದಂಡಿ ಎಂದು ಪ್ರಸಿದ್ಧವಾಗತ್ತೆ. ಅವರು ನೇತ್ರಾವತಿ ತೀರದಲ್ಲಿ ಒಂದು ಸ್ಥಳವನ್ನ ಆರಿಸಿ ನೆಲೆಸ್ತಾರೆ. ಆ ಜಾಗ ಒಂದು ಕಾಲದಲ್ಲಿ ಕಪಿಲ ಮಹರ್ಷಿಗಳ ಆಶ್ರಮವಾಗಿರುತ್ತೆ. ಅದು ಶಿಕ್ಷಣ ಕೇಂದ್ರವಾಗಿರುತ್ತೆ. ಇಂಥ ಜಾಗಕ್ಕೆ ಸಾಧುಗಳ ಆಗಮನದ ಮಾಹಿತಿ ಪಡೆದ ಕುಂದವರ್ಮ ಅವರನ್ನ ಸಂದರ್ಶಿಸಿ ಆಶೀರ್ವಾದ ಪಡಿತಾನೆ. ಆ ಸಾಧುಗಳು ಆ ಸ್ಥಳದ ಪೂರ್ವ ಚರಿತ್ರೆಯನ್ನ ರಾಜನಿಗೆ ತಿಳಿಸ್ತಾರೆ. ತಮಗೆ ಈ ಜಾಗವನ್ನ ನೀಡಿದ್ರೆ ರಾಜನ ಆಶ್ರಯದಲ್ಲಿ ಧಾರ್ಮಿಕ ಚಟುವಟಿಕೆಗಳ ಕೇಂದ್ರವಾಗಿ ಪರಿವರ್ತಿಸುವುದಾಗಿ ಅವರು ಹೇಳ್ತಾರೆ. ಅವರು ರಾಜನನ್ನ ಕೆಲವು ಸ್ಥಳಗಳಿಗೆ ಕರೆದುಕೊಂಡು ಹೋಗ್ತಾರೆ. ಒಂದು ಜಾಗದಲ್ಲಿ ನೆಲ ಅಗೆಯುವಂತೆ ಸೂಚಿಸ್ತಾರೆ. ಅಲ್ಲಿ ರಾಜನಿಗೆ ಶಿವಲಿಂಗ ಮತ್ತು ಮಂಗಳಾದೇವಿಯನ್ನ ಸಂಕೇತಿಸುವ ಧಾರಾಪಾತ್ರ ಸಿಗುತ್ತೆ. ಅವುಗಳನ್ನ ನಾಗರಾಜನ ಸಹಿತ ಪ್ರತಿಷ್ಠಾಪಿಸುವಂತೆ ಅವರು ಸೂಚಿಸ್ತಾರೆ. ಸಾಧುಗಳ ಆಜ್ಞೆಯನ್ನ ಪಾಲಿಸುವ ಕುಂದವರ್ಮನು ಮಂಗಳಾದೇವಿಯ ಭವ್ಯ ದೇವಾಲಯವನ್ನ ಕಟ್ಟಿಸ್ತಾರೆ. ಈ ದೇವಾಲಯವು ಮುಂದೆ ವಿಶೇಷ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಅವಿವಾಹಿತ ಹೆಣ್ಣು ಮಕ್ಕಳು ಇಲ್ಲಿ ಮಂಗಳಾಧಾರ ವ್ರತವನ್ನ ಮಾಡಿದ್ರೆ ಅನುರೂಪ ವರ ಸಿಗುತ್ತಾನೆಂಬ ಪ್ರತೀತಿ ಇದೆ. ಇನ್ನು ಪುರಾಣ ಕಥೆಯನ್ನ ಗಮನಿಸಿದ್ರೆ ಹಿಂದೂ ಪುರಾಣಗಳ ಪ್ರಕಾರ ದುಷ್ಟರನ್ನ ಶಿಕ್ಷಿಸಲು ಭೂಮಿಯಲ್ಲಿ ಹಲವು ಅವತಾರವೆತ್ತಿರುವ ಶ್ರೀಹರಿಯು ಶೋಣಿತಪುರವನ್ನ ಆಳುತ್ತಿದ್ದ ಹಿರಣ್ಯಾಕ್ಷನನ್ನ ಕೊಲ್ಲುತ್ತಾನೆ. ಅವನ ಮಗಳಾದ ವಿಕಾಸಿನಿಯು ತಂದೆಯ ಸಾವಿಗೆ ಸೇಡು ತೀರಿಸಿಕೊಳ್ಳುವ ಸಲುವಾಗಿ ರಾಕ್ಷಸ ಸೈನ್ಯದೊಂದಿಗೆ ದೇವಲೋಕದ ಮೇಲೆ ದಾಳಿ ಮಾಡಿ ಇಂದ್ರನನ್ನ ಸೋಲಿಸ್ತಾಳೆ. ಇಂದ್ರನ ಸಿಂಹಾಸನವನ್ನ ಅಲಂಕರಿಸ್ತಾಳೆ. ಆದ್ರೆ ಅವರ ಯಶಸ್ಸು ದೀರ್ಘಕಾಲ ಉಳಿಯೋದಿಲ್ಲ. ಯಕ್ಷರ ದೊರೆ ಕುಬೇರ ಈ ರಾಕ್ಷಸರನ್ನ ದೇವಲೋಕದಿಂದ ಓಡಿಸ್ತಾನೆ. ಹಾಗಾಗಿ ದೇವರ ವರವಿಲ್ಲದ ಹೊರತು ತನ್ನ ಶಕ್ತಿಗಳೆಲ್ಲ ವ್ಯರ್ಥ ಎನ್ನುವುದು ವಿಕಾಸನಿಗೆ ತಿಳಿಯತ್ತೆ. ಆ ಕೂಡಲೇ ಅವಳು ತಪಸ್ಸು ಮಾಡಿ ಬ್ರಹ್ಮನನ್ನ ಒಲಿಸಿಕೊಂಡು ಅವನಿಂದ ದೇವತೆಗಳು ಮತ್ತು ಮಹಾವಿಷ್ಣುವನ್ನ ಸೋಲಿಸುವಷ್ಟು ಸಮರ್ಥನಾದ ಶಕ್ತಿಶಾಲಿ ಮಗನನ್ನ ಪಡೆಯುವ ಸಂಕಲ್ಪ ತೊಡುತ್ತಾಳೆ. ತನ್ನ ರಾಜ್ಯಭಾರವನ್ನ ಮಂತ್ರಿಗೆ ವಹಿಸಿದ ವಿಕಾಸಿನಿ ಅರಣ್ಯಕ್ಕೆ ತೆರಳಿ ಬ್ರಹ್ಮನ ಕುರಿತು ಕಠೋರ ತಪಸ್ಸು ಮಾಡ್ತಾಳೆ. ಆದ್ರೆ ಬ್ರಹ್ಮ ಒಲಿಯದೇ ಇದ್ದಾಗ ಬೆಂಕಿಗೆ ಹಾರಿ ಆಹುತಿ ಮಾಡಿಕೊಳ್ಳಲು ಮುಂದಾಗ್ತಾಳೆ. ಆಗ ಬ್ರಹ್ಮನು ಪ್ರತ್ಯಕ್ಷನಾಗಿ ಏನು ವರಬೇಕೆಂದು ಕೇಳ್ತಾರೆ. ನನ್ನ ತಂದೆಯನ್ನ ವಧಿಸಿದ ವಿಷ್ಣುವನ್ನ ವಧಿಸುವಂತಹ ಮಗನನ್ನ ನನಗೆ ಕೊಡು ಎಂದು ವಿಕಾಸಿನಿ ಬೇಡಿಕೊಳ್ತಾಳೆ. ಆದ್ರೆ ತ್ರಿಮೂರ್ತಿಗಳಿಗೆ ಸಾವಿಲ್ಲ, ಅದಕ್ಕೆ ಬದಲು ಪರಶಿವನಿಂದ ನಿನಗೊಬ್ಬ ಮಗ ಲಭಿಸ್ತಾನೆ, ಆತ ಶೂರನಾಗಿರ್ತಾನೆ ಹಾಗೂ ದುರ್ಭೇದ್ಯನಾಗಿರ್ತಾನೆ ಎಂದು ಬ್ರಹ್ಮ ವರ ನೀಡ್ತಾನೆ.
ಇದರಿಂದ ತೃಪ್ತಳಾಗುವ ವಿಕಾಸಿನಿ ತನ್ನ ರಾಜ್ಯಕ್ಕೆ ಮರಳುತ್ತಾಳೆ. ಶಿವನಿಂದ ಮಗನನ್ನ ಪಡೆಯುವ ಸಾಧ್ಯತೆ ಬಗ್ಗೆ ಪುಳಕಿತಳಾಗುವ ವಿಕಾಸಿನಿ ತನ್ನ ನಿಜ ರೂಪವನ್ನ ತ್ಯಜಿಸಿ ಪಾರ್ವತಿಯ ವೇಷ ಧರಿಸ್ತಾಳೆ. ತಾನು ಶಿವನನ್ನ ಸಂಧಿಸಬಹುದಾದ ಒಂದು ಸ್ಥಳವನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ಶಿವಲಿಂಗವನ್ನ ನಿರ್ಮಿಸಿ ಶಿವನ ಧ್ಯಾನದಲ್ಲಿ ತೊಡಗುತ್ತಾಳೆ. ಇತ್ತ ವಸಂತ ಮಾಸ ಪ್ರಾರಂಭವಾಗುತ್ತಿರುವಂತೆಯೇ ಕೈಲಾಸದಲ್ಲಿ ಶಿವನಿಗೆ ಚಡಪಡಿಕೆ ಶುರುವಾಗತ್ತೆ. ಮನಸ್ಸಿನ ಮೇಲಿನ ಹತೋಟಿ ತಪ್ಪುತ್ತೆ. ಧ್ಯಾನ ಮಾಡೋದು ಕಷ್ಟವಾಗತ್ತೆ. ವಿಕಾಸಿನಿ ಇದ್ದ ಗುಡ್ಡದ ಕಡೆಗೆ ಶಿವನ ಕಾಲುಗಳು ಅಯಾಚಿತವಾಗಿ ಎಳೆದು ತರ್ತಾವೆ. ಅಲ್ಲಿನ ಪರಿಸರ ಚೇತೋಹಾರಿಯಾಗಿರುತ್ತೆ. ಅಲ್ಲಿ ಶಿವನಿಗೆ ಕಾಮಾಸಕ್ತಿ ತೀವ್ರವಾಗತ್ತೆ. ಉಮೆಯ ಬಯಕೆ ಕಾಡತೊಡಗುತ್ತೆ. ಆಗ ಅದೇ ಸ್ಥಳದಲ್ಲಿ ವಿಕಾಸಿನಿಯು ಉಮಾಳಂತೆ ವೇಷ ಧರಿಸಿ ಕಾಯುತ್ತಿರ್ತಾಳೆ. ಅವಳನ್ನ ಕಾಣುತ್ತಿದ್ದಂತೆಯೇ ಶಿವನಿಗೆ ಸಂಯೋಗದ ಇಚ್ಛೆ ಉತ್ಕಟವಾಗತ್ತೆ. ಉಮೆ ರೂಪದ ವಿಕಾಸಿನಿ ಶಿವನಿಗೆ ಸಹಕರಿಸ್ತಾಳೆ. ಬ್ರಹ್ಮ ನೀಡಿದ ವರ ಫಲಪ್ರದವಾಗತ್ತೆ. ತನ್ನ ಗರ್ಭಕ್ಕೆ ದೇವತೆಗಳು ಹಾನಿ ಮಾಡಬಹುದು ಎಂಬ ಭೀತಿಯಿಂದ ವಿಕಾಸಿನಿಯು ಭೂದೇವಿಯ ಸಹಾಯವನ್ನ ಯಾಚಿಸ್ತಾಳೆ. ತನ್ನ ಭ್ರೂಣವನ್ನ ಭೂಗರ್ಭದಲ್ಲಿ ಇರಿಸ್ತಾಳೆ. ಗರ್ಭಧಾರಣೆ ಅವಧಿ ಮುಗಿಯುತ್ತಿರುವಂತೆ ಅದು ಭಾರೀ ಸದ್ದು ಮಾಡುತ್ತಾ ಭೂಮಿಯನ್ನ ಸೀಳಿಕೊಂಡು ಹೊರಬರುತ್ತೆ. ಆ ರೀತಿ ಅಂಧಕಾಸುರನ ಜನನವಾಗತ್ತೆ. ವಿಕಾಸಿನಿಯು ಆ ರಕ್ಕಸ ಕುವರನಿಗೆ ವಿಷ್ಣು ಮತ್ತು ದೇವತೆಗಳ ವಿರುದ್ಧ ಸೇಡಿನ ಭಾವನೆ ತುಂಬುತ್ತಾಳೆ. ಶೀಘ್ರದಲ್ಲೇ ದೇವಲೋಕದ ಮೇಲೆ ದಾಳಿ ಮಾಡುವ ಅಂಧಕಾಸುರ ದೇವತೆಗಳನ್ನ ಹೀನಾಯವಾಗಿ ಸೋಲಿಸ್ತಾನೆ. ನಂತರ ಮಹಾವಿಷ್ಣುವನ್ನ ಹುಡುಕತೊಡಗುತ್ತಾನೆ. ಇತ್ತ ಕೈಲಾಸದಲ್ಲಿ ಹೊಸ ಸಮಸ್ಯೆಯನ್ನ ಪರಿಹರಿಸುವ ಬಗ್ಗೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸಮಾಲೋಚನೆ ನಡೆಸ್ತಾರೆ. ಅವರೊಂದಿಗೆ ಇಂದ್ರನೂ ಕೂಡ ಸೇರಿಕೊಳ್ತಾನೆ. ಈ ದುಷ್ಟಶಕ್ತಿಯನ್ನ ನಿಗ್ರಹಿಸಲು ದೇವಿಯಿಂದ ಮಾತ್ರ ಸಾಧ್ಯ ಎಂದು ನಿರ್ಧರಿಸ್ತಾರೆ. ಕೂಡಲೇ ದೇವಿಯು ಪ್ರತ್ಯಕ್ಷಳಾಗ್ತಾಳೆ. ಅವಳಲ್ಲಿ ತ್ರಿಮೂರ್ತಿಗಳು ಹಾಗೂ ಎಲ್ಲಾ ದೇವತೆಗಳ ಶಕ್ತಿಗಳನ್ನು ತುಂಬುತ್ತಾರೆ. ದೇವಿಯು ಅಂಧಕಾಸುರನನ್ನ ಯುದ್ಧಕ್ಕೆ ಆಹ್ವಾನಿಸ್ತಾಳೆ. ಆತ ಮೊದಲು ತನ್ನ ಇಬ್ಬರು ಅನುಚರರನ್ನ ಕಳಿಸ್ತಾನೆ. ಅವರು ಕೂಡ ಜೀವ ಕಳೆದುಕೊಳ್ತಾರೆ. ಇದರಿಂದ ಅಂಧಕಾಸುರ ಕೋಪಿಷ್ಠನಾಗುತ್ತಾನಾದರೂ ದೇವಿಯ ಅನುಪಮ ಸೌಂದರ್ಯಕ್ಕೆ ಮರುಳಾಗುತ್ತಾನೆ. ದೇವಿಯೊಂದಿಗೆ ಅನುನಯದಿಂದ ಮಾತನಾಡ್ತಾನೆ. ರಕ್ಕಸನನ್ನ ವಧಿಸಲು ಇಂತಹ ಅವಕಾಶವನ್ನೇ ಕಾಯುತ್ತಿದ್ದ ದೇವಿಯು ತನ್ನ ನಿಜ ರೂಪವನ್ನ ತಾಳಿ 12 ಕೈಗಳಿಂದ ಅವನ ಮೇಲೆ ಆಕ್ರಮಣ ಮಾಡ್ತಾಳೆ. ದೇವಿಯ ಉಗ್ರಾವತಾರವನ್ನ ನೋಡಿದ ಅಂಧಕಾಸುರ ಓಡಲು ಪ್ರಾರಂಭಿಸ್ತಾನೆ. ಆಗ ದೇವಿಯು ಸಿಂಹವನ್ನೇರಿ ಬೆನ್ನಟ್ಟುತ್ತಾಳೆ. ಅಂಧಕಾಸುರ ಜೀವ ಉಳಿಸಿಕೊಳ್ಳುವ ಸಲುವಾಗಿ ಸಮುದ್ರಕ್ಕೆ ಹಾರ್ತಾನೆ. ಇತ್ತ ದೇವಿಯು ರಕ್ತೇಶ್ವರಿಯ ರೂಪ ತಾಳಿ ಸಮುದ್ರಕ್ಕೆ ಜಿಗಿದು ಆತನನ್ನ ಸಂಹರಿಸ್ತಾಳೆ.
ಇನ್ನು ತ್ರೇತಾಯುಗದಲ್ಲಿ ದುಷ್ಟ ಕ್ಷತ್ರಿಯರನ್ನ ಮರ್ದಿಸುವ ಸಲುವಾಗಿ ಶ್ರೀಹರಿಯು ಭಾರ್ಗವನ ಅವತಾರವನ್ನ ತಾಳ್ತಾನೆ. 21 ಬಾರಿ ಭೂಮಿಯ ಪ್ರದಕ್ಷಿಣೆ ಮಾಡುವ ಅವನು ಕ್ಷತ್ರಿಯ ರಾಜರಿಂದ ವಶಪಡಿಸಿಕೊಂಡ ಸಾಮ್ರಾಜ್ಯಗಳನ್ನ ಕಶ್ಯಪನಿಗೆ ದಾನ ಮಾಡ್ತಾನೆ. ನಂತರ ತಾನು ತಪಸ್ಸು ಮುಂದುವರಿಸೋದಕ್ಕೆ ಒಂದು ಜಾಗ ತೋರಿಸುವಂತೆ ಶಿವನನ್ನ ಪ್ರಾರ್ಥನೆ ಮಾಡ್ತಾನೆ. ಶಿವನು ಪ್ರತ್ಯಕ್ಷನಾಗಿ ಸಮುದ್ರ ರಾಜ ವರುಣನಿಂದ ಭೂಮಿ ಪಡೆದುಕೊಳ್ಳುವಂತೆ ಸೂಚಿಸ್ತಾನೆ. ಆದರೆ ವರುಣನು ನಿರಾಕರಿಸಿದಾಗ ಭಾರ್ಗವನು ಕೋಪದಿಂದ ತನ್ನ ಕೊಡಲಿಯನ್ನ ಬೀಸ್ತಾನೆ. ಆ ಕೊಡಲಿಯು ಹೋಗಿ ಬಿದ್ದಷ್ಟು ಜಾಗವನ್ನ ವರುಣನು ಬಿಟ್ಟುಕೊಡ್ತಾನೆ. ಹೀಗೆ ಸಮುದ್ರದಿಂದ ಪಡೆದುಕೊಂಡ ಭೂಮಿ ಪರಶುರಾಮ ಸೃಷ್ಟಿ ಎಂದು ಹೆಸರಾಗತ್ತೆ. ಈ ಜಾಗದಲ್ಲಿಯೇ ದೇವಿಯು ಅಂಧಕಾಸುರನನ್ನ ಸಂಹರಿಸ್ತಾಳೆ. ಇದೇ ಜಾಗದಲ್ಲಿ ಬಂಗರಾಜನು ಭವ್ಯವಾದ ದೇವಾಲಯವನ್ನ ಕಟ್ಟಿಸಿ ಲಿಂಗ ಮತ್ತು ಧಾರಾಪಾತ್ರವನ್ನ ಪ್ರತಿಷ್ಠಾಪಿಸ್ತಾನೆ. ನಿತ್ಯ ಪೂಜೆಗೆ ಬ್ರಾಹ್ಮಣರನ್ನ ನೇಮಿಸ್ತಾನೆ. ನಂತರ ತಾನು ಬದರೀಕಾಶ್ರಮಕ್ಕೆ ತೆರಳುತ್ತಾನೆ. ಇಂದಿಗೂ ಮಹಾನ್ ಶಕ್ತಿ ಪೀಠಗಳಲ್ಲಿ ಮಂಗಳಾದೇವಿ ಪೀಠವು ಪ್ರಮುಖವಾದದ್ದು. ಆ ದೇವಿಯ ಸೌಂದರ್ಯವನ್ನ ಕಂಡವರು ಪಾಪಮುಕ್ತರಾಗ್ತಾರೆ ಅನ್ನೋ ನಂಬಿಕೆ ಇದೆ. ಆ ತಾಯಿಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.